AKASHVANI Mangaluru Kisan Vani.
KISANVANI, KISANVANI, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, KISANVANI.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಹಾಗೂ ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ. ಇನ್ನು ಎಲ್ಲಿವರಿಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿದ್ದಾರೇನು?
ಕೂತಿರ್ತಾರಣ್ಣ, ವರ್ಷದ ಮುನ್ನೂರ ಅರವತ್ತೈದು ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ ಆರರಿಂದ ರಾತ್ರಿ ಹತ್ತು ಗಂಟೆವರೆಗೂ.
ಆದ್ರಣ್ಣ, ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜವಾಗಿಯೂ?
ನಿಜವಾಗಿಯೂ?
ಹ್ಮ್, ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
ಪ್ರೀತಿಯ ಶ್ರೋತೃಗಳೇ, ಇಂದಿನ ಕಿಸಾನ್ ವಾಣಿ ಕಾರ್ಯಕ್ರಮದಲ್ಲಿ ಆಧುನಿಕ ಮೀನು ಪಾಲನಾ ತಂತ್ರಜ್ಞಾನಗಳು, ಬಯೋಫ್ಲಾಕ್ ತಂತ್ರಜ್ಞಾನ ಈ ಕುರಿತು ಮಂಗಳೂರಿನ ಮೀನುಗಾರಿಕಾ ಮಹಾವಿದ್ಯಾಲಯದ ಜಲಕೃಷಿ ವಿಭಾಗದ ಸಹಾಯಕ ಪ್ರಾಧ್ಯಾಪಕರು ಆಗಿರುವ ಡಾ ರವೀಂದ್ರ ಗೌಡ ಪಾಟೀಲ ಇವರ ಸಂದರ್ಶನ ಕೇಳುವಿರಿ. ಸಂದರ್ಶಕರು ಶಶಿಕಲಾ ಪ್ರಭು ಕಾಡುಮಠ.
ಪ್ರೀತಿಯ ಶ್ರೋತೃಗಳೇ, ಇಂದು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ರವೀಂದ್ರ ಗೌಡ ಪಾಟೀಲ ಇವರು. ಇವರು ಮಂಗಳೂರಿನ ಮೀನುಗಾರಿಕಾ ಮಹಾವಿದ್ಯಾಲಯದ ಜಲಕೃಷಿ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾಗಿದ್ದಾರೆ. ಆಧುನಿಕ ಮೀನು ಪಾಲನೆ ತಂತ್ರಜ್ಞಾನಗಳು, ಬಯೋಫ್ಲಾಕ್ ತಂತ್ರಜ್ಞಾನಗಳು ಈ ಕುರಿತು ಮಾಹಿತಿಯನ್ನು ನೀಡಲಿದ್ದಾರೆ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಸರ್, ಈಗ ಆಧುನಿಕ ಮೀನು ಪಾಲನಾ ತಂತ್ರಜ್ಞಾನ ಅಂದ್ರೆ ಬಯೋಫ್ಲಾಕ್ ತಂತ್ರಜ್ಞಾನ, ಇದರ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಸಿಕೊಡ್ತೀರಾ ಸರ್?
ಖಂಡಿತ ಮೇಡಮ್. ಈಗ ಈ ಬಯೋಫ್ಲಾಕ್ ತಂತ್ರಜ್ಞಾನ ಎನ್ನುವುದನ್ನ ಡಾಕ್ಟರ್ ಯೋರಬ್ ಅವ್ನಿ ಮೆಲೆಚ್ ಅಂತ ಒಬ್ಬರು ಇಸ್ರೇಲಿ ವಿಜ್ಞಾನಿ, ಇವರು ಈ ಬಯೋಫ್ಲಾಕ್ ತಂತ್ರಜ್ಞಾನವನ್ನ ಇಡೀ ಜಗತ್ತಿಗೆ ಒಂದು ಆಧುನಿಕ ತಂತ್ರಜ್ಞಾನವಾಗಿ ಮತ್ತೆ ಅದನ್ನ ಜಗತ್ತಿಗೆ ಹೆಚ್ಚು ಜನರಿಗೆ ಮುಟ್ಟುವಂತೆ ಅದನ್ನ ತಲುಪಿಸಿದ್ದಾರೆ. ಆಮೇಲೆ ಈಗ ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಗೊತ್ತಂತ ವಿಷಯ, ಜನಸಂಖ್ಯಾ ಸ್ಫೋಟ ಆಗ್ತಾ ಇದೆ. ಇದರಿಂದ ವಿಶ್ವದ ಜನತೆಗೆ ಸಸಾರಜನಕಯುಕ್ತ ಪ್ರೋಟೀನ್ ಯುಕ್ತ ಆಹಾರವನ್ನ ಒದಗಿಸಲಿಕ್ಕೆ ನಮಗೆ ಒಂದು ಒತ್ತಡ ಬೀಳ್ತಾ ಇದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಮೀನು ಪಾಲನೆ ಇರ್ಬೋದು, ಪಶುಸಂಗೋಪನೆ ಇರಬಹುದು, ಈ ಒಂದು ಮೀನು ಕೃಷಿ ತಂತ್ರಜ್ಞಾನ ಇದಕ್ಕೆ ಒಂದು ಹೆಚ್ಚಾಗಿ ಒತ್ತಡ ಬೀಳ್ತಾ ಇದೆ. ಹಾಗಾಗಿ ಮೀನು ಪಾಲನೆ ಏನಿದೆ ಇದರಲ್ಲಿ ಒಂದು ಇಂಟೆನ್ಸಿವ್ ಅಕ್ವಾಕಲ್ಚರ್ ಟೆಕ್ನಾಲಜೀಸ್ ಅಂತ ಬರುತ್ತೆ. ಅತಿ ಹೆಚ್ಚಿನ ಸಾಂದ್ರತೆ super intensive fish culture technologies, ಅತ್ಯಂತ ಹೆಚ್ಚಿನ ಸಾಂದ್ರತೆಯ ಮೀನು ಪಾಲನೆ ತಂತ್ರಜ್ಞಾನಗಳಾದ ಈ ಬಯೋಫ್ಲಾಕ್ ತಂತ್ರಜ್ಞಾನ ಏನಿದೆ ಇದರ ಮೇಲೆ ನಾವು ಹೆಚ್ಚು ಒತ್ತಡ ಬೀಳ್ತಾ ಇದೆ. ಹಾಗಾಗಿ ನಮ್ಮ ದೇಶದಲ್ಲಿ ಈ ಒಂದು ಬಯೋಫ್ಲಾಕ್ ತಂತ್ರಜ್ಞಾನ ಹೆಚ್ಚು ಹೆಚ್ಚಿಗೆ ಜನಪ್ರಿಯವಾಗಿ ಬರ್ತಾ ಇದೆ. ಇದು ಒಂದು ಸೂಪರ್ ಇಂಟೆನ್ಸಿವ್ ಅಕ್ವಾಕಲ್ಚರ್ ಟೆಕ್ನಾಲಜಿ. ಇದರಲ್ಲಿ ಮೀನು ಮರಿಗಳನ್ನ ನಾವು ಒಂದು ನೂರು ಮೀನುಗಳನ್ನ ಒನ್ ಮೀಟರ್ ಕ್ಯೂಬ್ ಅಥವಾ ಒಂದು ಸಾವಿರ ಲೀಟರ್ ತೊಟ್ಟಿಗಳಲ್ಲಿ ನಾವು ಸ್ಟಾಕಿಂಗ್ ಡೆನ್ಸಿಟಿ ಅಂತ ಬಿತ್ತನೆಯನ್ನ ಮಾಡ್ತೇವೆ. ಹಾಗಾಗಿ ಈ ಒಂದು ಬಯೋಫ್ಲಾಕ್ ತಂತ್ರಜ್ಞಾನ ಕಡಿಮೆ ಜಾಗದಲ್ಲಿ, ಕಡಿಮೆ ನೀರಿನ ಸಂದರ್ಭದಲ್ಲಿ ಇದು ಒಂದು ಮತ್ತೆ ಅತಿ ಹೆಚ್ಚಿನ ಮೀನನ್ನ ಬೆಳೆಯಬಹುದು.
ಇದೀಗ ಬಯೋಫ್ಲಾಕ್ ಅಂದ್ರೆ ಏನು ತಿಳಿಸಿಕೊಡ್ಬೋದಾ ಸರ್?
ಖಂಡಿತ ಮೇಡಮ್. ಈ ಬಯೋಫ್ಲಾಕ್ ತಂತ್ರಜ್ಞಾನ ಇದು ಹೆಸರು ಬಂದಿರೋದು ಆ ಒಂದು ಮೀನು ಪಾಲನೆಯಲ್ಲಿ ಬಯೋಫ್ಲಾಕ್ ಕಣಗಳು ಇರ್ತವೆ. ಸೊ ಅದಕ್ಕಾಗಿಯೇ ಇದು ಬಯೋಫ್ಲಾಕ್ ತಂತ್ರಜ್ಞಾನ ಅಂತ ಹೆಸರು ಬಂದಿರೋದು. ಈ ಬಯೋಫ್ಲಾಕ್ ಎಂದರೆ ನೀರಿನಲ್ಲಿ ತೇಲ್ತಕ್ಕಂಥ ವೈವಿಧ್ಯಮಯವಾದ ಜೈವಿಕ ಸೂಕ್ಷ್ಮ ಜೀವಿಗಳು ಮತ್ತು ಸಾವಯವ ಪದಾರ್ಥಗಳಿಂದ ಕೂಡಿದಂತಹ ಗೊಂಚಲುಗಳು. ಈ ಗೊಂಚಲಿನಿಂದ ಕೂಡಿದ ಕಣಗಳು. ಈ ಕಣಗಳ ಗಾತ್ರ ಸುಮಾರು ಐವತ್ತರಿಂದ ಇನ್ನೂರು ಮೈಕ್ರಾನ್ ಅಷ್ಟು ಗಾತ್ರ ಇರುತ್ತೆ. ಆಮೇಲೆ ಈ ಬಯೋಫ್ಲಾಕ್ ಕಣಗಳು ಸೂಕ್ಷ್ಮ ಜೀವಿಗಳಾದ ಹೆಟ್ರೋಟ್ರೋಫಿಕ್ ಬ್ಯಾಕ್ಟೀರಿಯಾ, ಪ್ರೋಟೋಸೋವನ್ಸ್, ಫಂಗೈ, ಅಕಶೇರುಕಗಳು ಅಂದ್ರೆ ಇನ್ವರ್ಟಿಬ್ರೇಟ್ಸ್ ಮತ್ತು ಸಾವಯವ ಪದಾರ್ಥಗಳಿಂದ ಕೂಡಿದಂತಹ ಗೊಂಚಲುಗಳು, ಕಣಗಳು. ಆಮೇಲೆ ಈ ಬಯೋಫ್ಲಾಕ್ ಕಣಗಳು ಹೆಟ್ರೋಟ್ರೋಫಿಕ್ ಬ್ಯಾಕ್ಟೀರಿಯಿಂದ ಕೂಡಿರ್ತವೆ ಮತ್ತು ಈ ಹೆಟ್ರೋಟ್ರೋಫಿಕ್ ಬ್ಯಾಕ್ಟೀರಿಯಾ ಮೀನಿನಲ್ಲಿ ಅಳೆದುಳಿದ ಆಹಾರ ಮತ್ತು ಮೀನಿನ ಮಲ ಮೂತ್ರ ತ್ಯಾಜ್ಯಗಳಿಂದ ಉತ್ಪನ್ನವಾಗುವ ವಿಷಕಾರಿ ರಾಸಾಯನಿಕಗಳನ್ನ ಹಾನಿಕಾರವಲ್ಲದ ರಾಸಾಯನಿಕಗಳನ್ನಾಗಿ ಪರಿವರ್ತನೆ ಮಾಡ್ತವೆ. ಅಂದರೆ ಬಯೋಫ್ಲಾಕ್ ತಂತ್ರಜ್ಞಾನದಲ್ಲಿ ಮೀನಿನ ಕೊಳವೆ, ಈ ಬಯೋಫ್ಲಾಕ್ ಕಣಗಳು ಏನಿರ್ತವೆ ಇದರಲ್ಲಿ ಹೆಟ್ರೋಟ್ರೋಫಿಕ್ ಬ್ಯಾಕ್ಟೀರಿಯಾ ಮುಖ್ಯವಾಗಿ ಇರ್ತವೆ. ಹಾಗಾಗಿ ಈ ಮೀನಿನ ಕೊಳವೆ ಒಂದು ಬಯೋಫಿಲ್ಟರ್ನಂತೆ ಕೆಲಸ ಮಾಡುತ್ತೆ. ಅಲ್ಲದೆ ಈ ಹೆಟ್ರೋಟ್ರೋಫಿಕ್ ಬ್ಯಾಕ್ಟೀರಿಯಾಗಳು ಮೀನುಗಳಿಗೆ ರೋಗ ಬರಿಸುವಂತ ರೋಗಾಣುಗಳಿಂದ ರಕ್ಷಣೆ ಮಾಡ್ತವೆ. ಯಾಕೆಂದ್ರೆ ಈ ಹೆಟ್ರೋಟ್ರೋಫಿಕ್ ಬ್ಯಾಕ್ಟೀರಿಯಾ ಏನು ಬಯೋಫ್ಲಾಕ್ ಕಣಗಳನ್ನ ಮಾಡ್ತವೆ, ಇವು ಈ ಮೀನಿಗೆ ರೋಗ ತರ್ತಕ್ಕಂಥ ರೋಗಾಣುಗಳ ಜೊತೆಗೆ ಆಹಾರಕ್ಕಾಗಿ ಮತ್ತು ಜಾಗಕ್ಕಾಗಿ ಪೈಪೋಟಿ ಮಾಡ್ತವೆ. ಅಲ್ಲದೆ ಈ ಬಯೋಫ್ಲಾಕ್ ಕಣಗಳು ಶೇಕಡ ಇಪ್ಪತ್ತರಿಂದ ಐವತ್ತರಷ್ಟು ಸಸಾರಜನಕ ಪ್ರೋಟೀನ್ ಅನ್ನ ಹೊಂದಿರ್ತವೆ. ಹಾಗಾಗಿ ಇವುಗಳು ಮೀನುಗಳಿಗೆ ಒಂದು ಉತ್ಕೃಷ್ಟ ಆಹಾರ. ಅಲ್ಲದೆ ಇದರಿಂದ ರೈತರಿಗೆ, ಮೀನು ಕೃಷಿಕರಿಗೆ ಮೀನುಗಳಿಗೆ ಆಹಾರ ಏನು ಕೊಡ್ತಾರೆ ಅದರಲ್ಲಿ ಶೇಕಡ ಇಪ್ಪತ್ತರಿಂದ ಮೂವತ್ತರಷ್ಟು ಉಳಿತಾಯ ಆಗುತ್ತೆ. ಯಾಕೆಂದ್ರೆ ಈ ಬಯೋಫ್ಲಾಕ್ ಕಣಗಳನ್ನ ಮೀನುಗಳು ಆಹಾರವಾಗಿ ಸ್ವೀಕಾರ ಮಾಡ್ತವೆ.
ಈಗ ಬಯೋಫ್ಲಾಕ್ ತಂತ್ರಜ್ಞಾನದ ಲಾಭಗಳು ಏನು ಅಂತ ಹೇಳ್ಬೋದಾ ಸರ್?
ಖಂಡಿತವಾಗಿ ತಿಳಿಸ್ಕೊಡ್ತೇನೆ ಮೇಡಮ್. ಈ ಬಯೋಫ್ಲಾಕ್ ತಂತ್ರಜ್ಞಾನ ಲಾಭಗಳು ಏನಂದ್ರೆ, ನಾನು ಆಗ್ಲೇ ಹೇಳಿದ ಹಾಗೆ ಇದು ಒಂದು ಸೂಪರ್ ಇಂಟೆನ್ಸಿವ್ ಅಕ್ವಾಕಲ್ಚರ್ ತಂತ್ರಜ್ಞಾನ. ಹಾಗಾಗಿ ಅತಿ ಕಡಿಮೆ ಜಾಗದಲ್ಲಿ ಅತಿ ಕಡಿಮೆ ನೀರಿನ ಸಂಪನ್ಮೂಲಗಳು ಇದ್ದಾಗ ಇದನ್ನ ನಾವು ಒಂದು ಮೀನನ್ನ ಬೆಳೆದು ಅತಿ ಹೆಚ್ಚಿನ ಮೀನಿನ ಇಳುವರಿಯನ್ನ ಪಡಿಬಹುದು. ಆಮೇಲೆ ಇದು ಜೀರೋ ಎಕ್ಸ್ಚೇಂಜ್ ಟೆಕ್ನಾಲಜಿ, ಅಂದ್ರೆ ನಾವು ನೀರಿನ ಬದಲಾವಣೆಯನ್ನ ಮಾಡುವುದು ಅವಶ್ಯಕತೆಯೇ ಇಲ್ಲ, ನೀರಿನ ಬದಲಾವಣೆಯನ್ನು ಮಾಡುವುದೇ ಇಲ್ಲ. ಹಾಗಾಗಿ ಇಲ್ಲಿ ನೀರಿನ ಉಳಿತಾಯ ಆಗುತ್ತೆ. ಅಲ್ಲದೆ ಏನು ಅಂತಂದ್ರೆ ಒಂದು ನೀರಾವಿಯಿಂದ ನೀರಿನ ನಷ್ಟ ಏನಾಗುತ್ತೆ, ಅಥವಾ ನಾವು ಒಂದು ಏರೇಷನ್ ಅಂತ ಮಾಡ್ ಅದರಿಂದ ನೀರು ಏನು ಸಿಂಪಡಣೆಯಾಗಿ ನೀರಿನ ನಷ್ಟ ಏನಾಗುತ್ತೆ ಅದನ್ನು ಮಾತ್ರ ನಾವು ಕಂಪೆನ್ಸೇಟ್ ಮಾಡಿದ್ರೆ ಸಾಕು, ಮತ್ತೆ ಪೂರ್ಣವಾಗಿ ನೀರನ್ನ ಬದಲಾವಣೆ ಮಾಡುವ ಅವಶ್ಯಕತೆ ಇಲ್ಲ. ಆದ್ರಿಂದ ಇದು ಒಂದು ಪರಿಸರ ಸ್ನೇಹಿ ತಂತ್ರಜ್ಞಾನ. ಅಲ್ಲದೆ ಅತಿ ಹೆಚ್ಚಿನ ಮೀನಿನ ಇಳುವರಿ ಸಿಗುತ್ತೆ. ಅಲ್ಲದೆ ಇದು ಒಂದು ಬಯೋಫ್ಲಾಕ್ ಕಣಗಳು, ನಾನು ಆಗ್ಲೇ ಹೇಳಿದ ಹಾಗೆ ಈ ಬಯೋಫ್ಲಾಕ್ ಕಣಗಳು ಅತ್ಯಂತ ಹೆಚ್ಚಿನ ಸಸಾರಜನಕ ಪ್ರೋಟೀನ್, ಒಂದು ಶೇಕಡ ಇಪ್ಪತ್ತರಿಂದ ಐವತ್ತರಷ್ಟು ಪ್ರೋಟೀನ್ ಹೊಂದಿರ್ತವೆ. ಹಾಗಾಗಿ ಇದು ಉತ್ಕೃಷ್ಟವಾದ ಮೀನಿನ ಆಹಾರ. ಇದನ್ನ ಮೀನುಗಳು ಸ್ವೀಕಾರ ಮಾಡೋದ್ರಿಂದ ಮೀನು ಕೃಷಿಕರಿಗೆ ಶೇಕಡ ಮೂವತ್ತರಷ್ಟು ಮೀನಿಗೆ ಕೊಡತಕ್ಕಂತ ಆಹಾರದಲ್ಲಿ ಅವರಿಗೆ ಉಳಿತಾಯ. ಅಲ್ಲದೆ ನಾನು ಆಗ್ಲೇ ಹೇಳಿದಾಗೆ ಈ ಬಯೋಫ್ಲಾಕ್ ಕಣಗಳು ಹೆಚ್ಚಾಗಿ ಹೆಟ್ರೋಟ್ರೋಫಿಕ್ ಬ್ಯಾಕ್ಟೀರಿಯಾಗಳಿಂದ ಒಡಗೂಡಿರುತ್ತವೆ. ಈ ಹೆಟ್ರೋಟ್ರೋಫಿಕ್ ಬ್ಯಾಕ್ಟೀರಿಯಾಗಳು ಮೀನಿಗೆ ರೋಗ ತರ್ತಕ್ಕಂತ ರೋಗಾಣುಗಳ ಜೊತೆಗೆ ಆಹಾರಕ್ಕಾಗಿ ಮತ್ತು ಜಾಗಕ್ಕಾಗಿ ಪೈಪೋಟಿ ಮಾಡುವುದರಿಂದ ಈ ಮೀನಿಗೆ ರೋಗವನ್ನು ತರ್ತಕ್ಕಂಥ ರೋಗಾಣುಗಳು ಜಾಸ್ತಿ ಬೆಳೆಯೋದಿಲ್ಲ. ಹಾಗಾಗಿ ಮೀನಿನ ಬದುಕುಳಿಯುವಿಕೆ ಹೆಚ್ಚು ಇರುತ್ತದೆ.
ಬಯೋಫ್ಲಾಕ್ ತಂತ್ರಜ್ಞಾನದಲ್ಲಿ ಪಾಲನೆ ಮಾಡಬಹುದಾದಂತಹ ತಳಿಗಳು ಯಾವುದು ಸರ್?
ಬಯೋಫ್ಲಾಕ್ ತಂತ್ರಜ್ಞಾನದಲ್ಲಿ ಪಾಲನೆ ಮಾಡ್ತಕ್ಕಂಥ ತಳಿಗಳು, ಮೀನಿನ ತಳಿಗಳು ಅಂತ ಹೇಳಿದ್ರೆ ಇದರಲ್ಲಿ ರೆಕ್ಕೆ ಮೀನು ಇರಬಹುದು, ಚಿಪ್ಪು ಮೀನು ಇರಬಹುದು. ಈ ತಳಿಗಳನ್ನ ನಾವು ಆಯ್ಕೆ ಮಾಡೋದ್ರಲ್ಲಿ ಮುಖ್ಯವಾಗಿ ಈ ತಳಿಗಳು ಬಯೋಫ್ಲಾಕ್ ಕಣಗಳು ನೀರಿನಲ್ಲಿ ಜಾಸ್ತಿ ಇರೋದ್ರಿಂದ ಒಂದು ಟರ್ಬಿಡಿಟಿ ಅಥವಾ ಬಗ್ಗಡತೆ ಇರುತ್ತೆ ನೀರಿಗೆ. ಈ ತಳಿಗಳು ಈ ಬಗ್ಗಡತೆಯನ್ನ, ಬಯೋಫ್ಲಾಕ್ ದಿಂದ ಉಂಟಾದ ಟರ್ಬಿಡಿಟಿ ಅಥವಾ ಬಗ್ಗಡತೆಯನ್ನ ಅವು ಹೊಂದ್ಕೊಳ್ಬೇಕು ಬಗ್ಗಡತೆಗೆ. ಅಲ್ದೇನೆ ಈ ಬಯೋಫ್ಲಾಕ್ ಕಣಗಳನ್ನ ಆಹಾರವಾಗಿ ಸ್ವೀಕಾರ ಮಾಡಬೇಕು. ಇಂತಹ ತಳಿಗಳನ್ನ ನಾವು ಬಯೋಫ್ಲಾಕ್ ತಂತ್ರಜ್ಞಾನಕ್ಕೆ ಬೆಳೆಸಬೇಕು ಅಂತ ಆಯ್ಕೆ ಮಾಡ್ಕೊತೀವಿ. ಉದಾಹರಣೆಗೆ ಒಂದು ಸಾಮಾನ್ಯ ಗೆಂಡೆ ಮೀನು ಇರ್ಬೋದು, ರೋಹು ಇರ್ಬೋದು, ತಿಲಾಪಿಯಾ ಇರ್ಬೋದು, ಕಾಟ್ಲಾ ಇರ್ಬೋದು, ಪಂಗೇಶಿಯಸ್ ಇರ್ಬೋದು. ಈ ತಳಿಗಳನ್ನ ನಾವು ಇದರಲ್ಲಿ ಬೆಳೆಸಬಹುದಾಗಿದೆ. ಅಲ್ಲದೆ ಈ ಸೀಗಡಿ ಮೀನಿನ ತಳಿಗಳಾದ ವೆನಮಿ ಮತ್ತು ಟೈಗರ್ ಪಿನಿಯಸ್ ಮೊನೋಡಾನ್ ಮತ್ತೆ ಪೀನಿಯಸ್ ವ್ಯಾನಮಿ ಈ ತಳಿಗಳನ್ನು ಕೂಡ ನಾವು ಇದರಲ್ಲಿ ಬೆಳೆಸಬಹುದಾಗಿದೆ.
ಈಗ ಸರ್, ಬಯೋಫ್ಲಾಕ್ ತಂತ್ರಜ್ಞಾನದಲ್ಲಿ ಹೆಪ್ಪನ್ನು ತಯಾರಿಸುವ ವಿಧಾನ ತಿಳಿಸಿಕೊಡ್ಬೋದಾ ಸರ್?
ಖಂಡಿತ ಮೇಡಮ್. ಈಗ ಈ ಬಯೋಫ್ಲಾಕ್ ಅಂತ ಹೇಳಿದರೆ ನಾನಾಗ್ಲೇ ಹೇಳಿದಾಗೆ ಹೆಚ್ಚಾಗಿ ಹೆಟ್ರೋಟ್ರೋಫಿಕ್ ಬ್ಯಾಕ್ಟೀರಿಯಾಗಳನ್ನ ಹೊಂದಿರ್ತವೆ. ಈ ಒಂದು ಇನಾಕುಲಂ ಅಥವಾ ಹೆಪ್ಪು ಹೇಗೆ ತಯಾರಿಸಬೇಕು ಅಂತ ಹೇಳಿದ್ರೆ, ಈಗ ಒಂದು ಬಯೋಫ್ಲಾಕ್ ಮೀನಿನ ಕೊಳ ಸಾಮಾನ್ಯವಾಗಿ ಉದಾಹರಣೆಗೆ ಒಂದು ಹದಿನೈದು ಸಾವಿರ ಲೀಟರ್ ತೊಟ್ಟಿ ಇದೆ ಅಂದ್ರೆ ನಮಗೆ ನೂರ ಐವತ್ತು ಲೀಟರ್ನಷ್ಟು ಹೆಪ್ಪು ಬೇಕಾಗುತ್ತೆ ಇನಾಕುಲಂ. ಅದಕ್ಕೆ ನಾವು ಇದರಲ್ಲಿ ಈ ಹೆಪ್ಪನ್ನು ತಯಾರಿಸುವ ವಿಧಾನಗಳು ಎರಡು ಇದೆ. ಮೊದಲನೇ ವಿಧಾನದಲ್ಲಿ ನೂರ ಐವತ್ತು ಲೀಟರ್ ನೀರು ನಾವು ಮೀನಿನ ಕೊಳದ ನೀರನ್ನ ತಗೊಂಡು ಅದಕ್ಕೆ ಮೂರು ಕೆಜಿ ಮೀನಿನ ಕೊಳದ ಮಣ್ಣು ಮತ್ತು one point five gram ammonium sulphate ಅಥವಾ ಯೂರಿಯಾ, ಅಲ್ಲದೆ ಇದಕ್ಕೆ ಮೂವತ್ತು ಗ್ರಾಮ್ ಇಂಗಾಲಯುತ ವಸ್ತುಗಳಾದ ಈ ಬೆಲ್ಲ ಇರಬಹುದು ಅಥವಾ ಮೊಲಾಸಸ್ ಇರಬಹುದು ಅಥವಾ ಗೋಧಿ ಹಿಟ್ಟು, ಟ್ಯಾಪಿಯೋಕಾ ಹಿಟ್ಟು ಇವುಗಳನ್ನ ಸೇರಿಸಿ ಇದಕ್ಕೆ ಗಾಳಿ ಯಂತ್ರದಿಂದ ಅಂದ್ರೆ ಏರೇಟರ್ ಇಂದ ಗಾಳಿಯನ್ನ ನಿರಂತರವಾಗಿ ಬಿಡಬೇಕು. ಈ ರೀತಿ ಇದನ್ನ ಒಂದು ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆಗಳಿಗೆ ಇದನ್ನ ನಿರಂತರವಾಗಿ ಬಿಡಬೇಕು. ಈ ರೀತಿ ಮಾಡೋದ್ರಿಂದ ಹೆಪ್ಪು ತಯಾರಾಗುತ್ತೆ. ಅಲ್ದೇನೆ ಈ ವಿಧಾನ ಎರಡರಲ್ಲಿ ನಾವು ನೂರ ಐವತ್ತು ಲೀಟರ್ ನಮ್ಗೆ ಹೆಪ್ಪು ಬೇಕಂದಾಗ ನೂರ ಮೂವತ್ತು ಲೀಟರ್ನಷ್ಟು ನೀರು ತಗೊಂಡ್ಕೊಂಡು ಅದಕ್ಕೆ ಇಪ್ಪತ್ತು ಲೀಟರ್ ಅಷ್ಟು ಮೀನು ಕೊಳದ ನೀರನ್ನ ಹಾಕಬೇಕು. ಅಲ್ಲದೆ ಮೂವತ್ತು ಗ್ರಾಂ ಇಂಗಾಲಯುತ ಪದಾರ್ಥಗಳಾದ ಬೆಲ್ಲ, ಗೋಧಿ ಹಿಟ್ಟು, ಟ್ಯಾಪಿಯೋಕ ಹಿಟ್ಟು, ಮೊಲಾಸಸ್ ಇವುಗಳನ್ನ ಹಾಕಬೇಕು. ಅಲ್ಲದೇನೆ ಹತ್ತು ಗ್ರಾಂನಷ್ಟು ಯಾವುದೇ ಒಂದು ಪ್ರೋಬಯೋಟಿಕ್ ಗಳನ್ನ ಹಾಕಬೇಕು. ನಂತರ ಚೆನ್ನಾಗಿ ಕಲಕಿ ಗಾಳಿಯಂತ್ರದ ಮೂಲಕ ನಿರಂತರವಾಗಿ ಗಾಳಿಯನ್ನ ಬಿಡಬೇಕು. ಇದು ಎರಡನೇ ವಿಧಾನ. ಈ ಎರಡು ವಿಧಾನಗಳಲ್ಲಿ ನಮಗೆ ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆಗಳಲ್ಲಿ ನಮಗೆ ಹೆಪ್ಪು ತಯಾರಾಗುತ್ತೆ ಮೇಡಮ್. ಈ ರೀತಿ ತಯಾರಾದ ಹೆಪ್ಪನ್ನ ಹದಿನೈದು ಸಾವಿರ ಲೀಟರ್ ತೊಟ್ಟಿಗೆ ಹಾಕಿ ಗಾಳಿಯಂತ್ರದ ಮೂಲಕ ಜೋರಾಗಿ ಮತ್ತು ನಿರಂತರವಾಗಿ ಗಾಳಿಯನ್ನ ಬಿಡಬೇಕು. ಐದು ಆರು ದಿನಗಳಲ್ಲಿ ಬಯೋಫ್ಲಾಕ್ ನಮಗೆ ಸಿದ್ಧವಾಗುತ್ತೆ. ಆಮೇಲೆ ಈ ಬಯೋಫ್ಲಾಕ್ ಅನ್ನ ಅಳತೆ ಮಾಡೋದಕ್ಕೆ ಒಂದು ಐಮ್ಹೋಫ್ ಕೋನ್ ಅಂತ ಹೇಳ್ತೀವಿ. ಇದು ಗಾಜಿಂದ ಇರಬಹುದು, ಇಲ್ಲ ಪ್ಲಾಸ್ಟಿಕ್ ಇರಬಹುದು. ಸೊ ಇದರಲ್ಲಿ ಇದು ಕೋನಿಕಲ್ ಶೇಪ್ ಇರುತ್ತೆ. ಇದರಲ್ಲಿ ನಾವು ಬಯೋಫ್ಲಾಕ್ ಕೊಳದ ನೀರನ್ನ ಇದಕ್ಕೆ ಹಾಕ್ಬೇಕು. ತುಂಬಿಸಿ ಅದನ್ನ ಒಂದು ಹದಿನೈದು ನಿಮಿಷ ಅದು ಸೆಟ್ಲ್ ಆಗೋದಕ್ಕೆ ಒಂದು ಸ್ಟ್ಯಾಂಡ್ ಅಲ್ಲಿ ನಿಲ್ಲಿಸಬೇಕು. ಹದಿನೈದು ನಿಮಿಷ ಆದ ನಂತರ ಅದು ಅಲ್ಲಿ ಗ್ರಾಜುಯೇಷನ್ ಇರುತ್ತೆ, ಅಲ್ಲಿ ನೋಡ್ಕೋಬೇಕು. ಸಿಗಡಿ ಮೀನುಗಳಿಗೆ ಹತ್ತರಿಂದ ಹದಿನೈದು ಸೆಂಟಿಮೀಟರ್ನಷ್ಟು ನಮಗೆ ಬಯೋಫ್ಲಾಕ್ ಸಾಕಾಗುತ್ತೆ. ಈ ರೆಕ್ಕೆ ಮೀನುಗಳಿಗೆ ಇಪ್ಪತ್ತೈದರಿಂದ ಮೂವತ್ತು ಸೆಂಟಿಮೀಟರ್ ನಮಗೆ ಇಪ್ಪತ್ತೈದರಿಂದ ಮೂವತ್ತು ಎಂ ಎಲ್ ರೆಕ್ಕೆ ಮೀನುಗಳಿಗೆ ಸಾಕಾಗುತ್ತೆ. ಸಿಗಡಿ ಮೀನುಗಳಿಗೆ ಹತ್ತರಿಂದ ಹದಿನೈದು ಎಂ ಎಲ್ ಬಯೋಫ್ಲಾಕ್ ಸಾಕಾಗುತ್ತೆ. ನಂತರ ಬಯೋಫ್ಲಾಕ್ ತೊಟ್ಟಿಗೆ ಮೀನುಗಳನ್ನ ನಾನು ಆಗ್ಲೇ ಹೇಳಿದೆ, ಇದು ಒಂದು ಸೂಪರ್ ಇಂಟೆನ್ಸಿವ್ ಅಕ್ವಾಕಲ್ಚರ್ ತಂತ್ರಜ್ಞಾನ. ಹಾಗಾಗಿ ಒಂದು ಮೀನಿಗೆ ಹತ್ತು ಲೀಟರ್ನಷ್ಟು ನಮಗೆ ಬಿತ್ತನೆ ಪ್ರಮಾಣ. ಹಾಗಾಗಿ ಹದಿನೈದು ಸಾವಿರ ಲೀಟರ್ ತೊಟ್ಟಿಗೆ ನಮಗೆ ಒಂದೂವರೆ ಸಾವಿರ ಮೀನ್ ಮರಿಗಳನ್ನ ಬಿಡಬಹುದು. ಅಲ್ಲದೆ ಮೀನುಗಳಿಗೆ ಕೃತಕ ಆಹಾರವನ್ನ ಕೊಡಬೇಕಾಗುತ್ತೆ. ಮರಿಗಳ ದೇಹದ ಒಟ್ಟು ತೂಕದ ಶೇಕಡ ಮೂರರಿಂದ ಐದರಷ್ಟು ನಾವು ಕೃತಕ ಆಹಾರವನ್ನ ಕೊಡಬೇಕಾಗುತ್ತೆ. ಆಮೇಲೆ ಪ್ರತಿದಿನ ನೀರಿನ ಸಸಾರಜನಕ ಪ್ರಮಾಣ ನೋಡಿಕೊಂಡು ಇಂಗಾಲ ಸಾರಜನಕ ಪ್ರತಿದಿನ ನೀರಿನ ಸಾರಜನಕ ಪ್ರಮಾಣ ನೋಡಿಕೊಂಡು ಇಂಗಾಲಯುಕ್ತ ಪದಾರ್ಥಗಳನ್ನ ಅಳತೆಗೆ ತಕ್ಕಂತೆ ಹಾಕಬೇಕು. ಅಂದ್ರೆ ಪ್ರತಿ ದಿವಸ ನಾವು ಟೋಟಲ್ ಅಮೋನಿಯಾ ನೈಟ್ರೋಜನ್ ಅಂತ ಹೇಳ್ತೀವಿ, ಟ್ಯಾನ್, ಇದನ್ನ ನಾವು ಮೆಜರ್ ಮಾಡಿಕೊಂಡು ಅದರ ತಕ್ಕ ಹಾಗೆ ಇಂಗಾಲಯುಕ್ತ ಪದಾರ್ಥವನ್ನ ಹಾಕಬೇಕು. ಆಮೇಲೆ ಈ ಬಯೋಫ್ಲಾಕ್ ತಂತ್ರಜ್ಞಾನದಲ್ಲಿ ಇಂಗಾಲ ಮತ್ತೆ ಸಾರಜನಕ ಇದರ ಅನುಪಾತ ಹತ್ತರಿಂದ ಒಂದು ಅಥವಾ ಹದಿನೈದರಿಂದ ಒಂದರಷ್ಟು ನಾವು ನಿರ್ವಹಣೆ ಮಾಡಬೇಕು.
ಈಗ ಸರ್, ಬಯೋಫ್ಲಾಕ್ ತಂತ್ರಜ್ಞಾನದಲ್ಲಿ ಇಂಗಾಲ ಸಾರಜನಕ ಪ್ರಮಾಣ ಕಂಡುಹಿಡಿಯುವಿಕೆ ಬಗ್ಗೆ ತಿಳಿಸಿಕೊಡಬಹುದಾ ಸರ್?
ಖಂಡಿತ ಮೇಡಮ್. ಈ ಇಂಗಾಲ ಮತ್ತೆ ಸಾರಜನಕ ಈ ಮೀನು ಕೃಷಿಕರು ಪ್ರತಿ ದಿವಸ ಈ ಬಯೋಫ್ಲಾಕ್ ತೊಟ್ಟಿಯಲ್ಲಿ ನೀರನ್ನ ತೆಗೆದುಕೊಂಡು ಅದರಲ್ಲಿರ್ತಕ್ಕಂಥ ಟೋಟಲ್ ಅಮೋನಿಯಾ ನೈಟ್ರೋಜನ್ ಅನ್ನ ಅದನ್ನ ಅವರು ಎಸ್ಟಿಮೇಟ್ ಮಾಡಬೇಕು. ಇದು ಟೈಟ್ರಿಮೆಟ್ರಿಕ್ ಮೆಥಡ್ ಅಂತ ಹೇಳ್ತೀವಿ. ಅದರಿಂದ ಅವರು ಎಸ್ಟಿಮೇಟ್ ಮಾಡಬೇಕು. ಅದನ್ನ ಮಾಡಿದ ಮೇಲೆ ನಾವು ಎಷ್ಟು ಇಂಗಾಲ ಕೊಡಬೇಕಂತ ಇದು ಮಾಡಬಹುದು. ಇದರಲ್ಲಿ ಈ ಒಂದು ಲೆಕ್ಕಾಚಾರದಲ್ಲಿ ಎರಡು ಹಂತಗಳಿವೆ. ಮೊದಲನೇ ಹಂತದಲ್ಲಿ ಈಗ ನಾವು ಮೀನಿಗೆ ಕೃತಕ ಆಹಾರವನ್ನು ಕೊಡ್ತೇವೆ, ಅದರಿಂದ ತ್ಯಾಜ್ಯ ವಸ್ತು ಬರುತ್ತೆ. ಆಮೇಲೆ ಅಳದುಳಿದ ಆಹಾರನೂ ಇರುತ್ತೆ, ತ್ಯಾಜ್ಯ ವಸ್ತು. ಈ ಅಳದುಳಿದ ಆಹಾರದಲ್ಲಿ ಅದು ಏನಾಗುತ್ತೆ, ನೀರಿನಲ್ಲಿ ಕೊಳೆಯುತ್ತೆ. ಈ ಅಳದುಳಿದ ಆಹಾರದಲ್ಲಿ ನಾವು ಮೊದಲಿಗೆ ಇಂಗಾಲ ಎಷ್ಟಿದೆ ಮತ್ತೆ ಸಾರಜನಕ ಎಷ್ಟಿದೆ ಅಂತ ಲೆಕ್ಕಾಚಾರ ಹಾಕೋಬೇಕು. ಇದರಲ್ಲಿ ಈಗ ಮೊದಲನೇ ಹಂತದಲ್ಲಿ ಹದಿನೈದು ಸಾವಿರ ಲೀಟರ್ ತೊಟ್ಟಿಗೆ ನಾವು ನೂರು ಮೀನು ಒಂದು ಸಾವಿರ ಲೀಟರ್ ಅಂತ ಒಂದು ಬಿತ್ತನೆ ಪ್ರಮಾಣದಲ್ಲಿ ಒಂದ್ ಸಾವಿರದ ಐದ್ನೂರು ಮೀನು ಮರಿಗಳನ್ನ ಬಿತ್ತನೆ ಮಾಡ್ತೀವಿ. ಪ್ರತಿ ಮೀನು ಮರಿಯ ಸರಾಸರಿ ತೂಕ ನಾಲ್ಕು ಗ್ರಾಮ್ ಅಂತ ನಾವು ಇಟ್ಕೊಂಡ್ರೆ ಕೃತಕ ಆಹಾರ ದೇಹದ ತೂಕದ ಶೇಕಡ ಐದರಷ್ಟು ಕೊಡ್ತೀವಿ ಅಂತ ಹೇಳಿದ್ರೆ ಮೀನಿನ ಆಹಾರದ ತೂಕ ಆರು ಸಾವಿರ ಗ್ರಾಮ್ ಆಯ್ತು. ಇದರಲ್ಲಿ ಈ ಆರು ಸಾವಿರ ಗ್ರಾಮಕ್ಕೆ ಇದಕ್ಕೆ ಶೇಕಡ ಐದರಷ್ಟು ನಾವು ಆಹಾರ ಕೊಡ್ತೀವಿ ಅಂದ್ರೆ ಇಂಟು ಪಾಯಿಂಟ್ ಜೀರೋ ಫೈವ್ ಮುನ್ನೂರು ಗ್ರಾಮ್ನಷ್ಟು ಪ್ರತಿ ದಿವಸ ನಾವು ಆಹಾರ ಕೊಡ್ತೀವಿ. ಈ ಕೃತಕ ಆಹಾರದಲ್ಲಿ ಒಂದು ಇಂಗಾಲದ ಪ್ರಮಾಣ ಎಷ್ಟು ಅಂತ ನಾವು ಮೊದಲು ಲೆಕ್ಕಾಚಾರ ಮಾಡ್ಕೋಬೇಕು. ಮುನ್ನೂರು ಗ್ರಾಮ್ ಆಹಾರ ಅದಕ್ಕೆ ಇಂಟು ಪಾಯಿಂಟ್ ನೈನ್ ಅಂದ್ರೆ ತೊಂಬತ್ತು ಪರ್ಸೆಂಟ್ ಅದು ಏನಿದೆ ಒಣ ತೂಕ ಇದೆ, ಹತ್ತು ಪರ್ಸೆಂಟ್ ಮಾಯಿಶ್ಚರ್ ಇದೆ. ಇಂಟು ಪಾಯಿಂಟ್ ಸೆವೆನ್ ಅಂದ್ರೆ ಶೇಕಡ ಎಪ್ಪತ್ತರಷ್ಟು ಆಹಾರ ತ್ಯಾಜ್ಯ ಆಗುತ್ತೆ. ಇದಕ್ಕೆ ಡಿವೈಡೆಡ್ ಬೈ ಟೂ ಮಾಡಬೇಕು. ಆವಾಗ ತೊಂಬತ್ನಾಲ್ಕು ಪಾಯಿಂಟ್ ಫೈವ್ ಗ್ರಾಮ್ನಷ್ಟು ಕೃತಕ ಆಹಾರದಲ್ಲಿ ಸಾರಜನಕ ಪ್ರಮಾಣ. ಈ ಕೃತಕ ಆಹಾರ ಯಾವುದಿದು? ಮೀನು ತಿನ್ಲಾರ್ದೆ ಉಳಿದಂತಹ ವೇಸ್ಟ್ ಆಹಾರ, ಕೊಳದಲ್ಲಿ ಬಿದ್ದಂತ ವೇಸ್ಟ್ ಆಹಾರ. ಆಮೇಲೆ ಈ ಮುನ್ನೂರು ಗ್ರಾಮ್ ಆಹಾರದಲ್ಲಿ ಸಾರಜನಕ ಪ್ರಮಾಣ ಎಷ್ಟು? ಸೊ ನಾವು ಇಂಗಾಲ ಕಂಡು ಹಿಡಿದ್ವಿ, ಇಂಗಾಲ ತೊಂಬತ್ನಾಲ್ಕು ಐದರಷ್ಟು ಐದು ಗ್ರಾಮ್ನಷ್ಟು ಇಂಗಾಲ ಇದೆ. ಇನ್ನು ಸಾರಜನಕ ಪ್ರಮಾಣ ಮುನ್ನೂರು ಗ್ರಾಮ್ನಷ್ಟು ಆಹಾರ ಇಂಟು ಪಾಯಿಂಟ್ ನೈನ್ ಅಂದ್ರೆ ನೈಂಟಿ ಪರ್ಸೆಂಟ್ ಒಣ ತೂಕ ಇಂಟು ಪಾಯಿಂಟ್ ಸೆವೆನ್ ಅಂದ್ರೆ ಎಪ್ಪತ್ತರಷ್ಟು ಆಹಾರ ತ್ಯಾಜ್ಯ ಆಗುತ್ತೆ, ಇಂಟು ಪಾಯಿಂಟ್ ತ್ರೀ ಅಂದ್ರೆ ಆ ಕೃತಕ ಆಹಾರದಲ್ಲಿ ಮೂವತ್ತು ಶೇಕಡ ಸಸಾರಜನಕ ಪ್ರೋಟೀನ್ ಇದೆ ಅಂದ್ರೆ divided by six point two five, ಇದು ಒಂದು constant six point two five. ಈಗ ನಮಗೆ ಒಂಬತ್ತು ಪಾಯಿಂಟ್ ಸೊನ್ನೆ ಏಳು ಎರಡು gram nine point zero seven two ಗ್ರಾಮ್ನಷ್ಟು ಸಾರಜನಕ ಈ ಆಹಾರದಲ್ಲಿ ಸಿಕ್ತು. ಇನ್ನು ಎರಡನೇ ಹಂತದಲ್ಲಿ ಲೆಕ್ಕಾಚಾರದಲ್ಲಿ ಮೀನು ಮರಿಯ ತೊಟ್ಟಿಗೆ ನಾವು ತೊಟ್ಟಿಯಲ್ಲಿರ್ತಕ್ಕಂಥ ನೀರಿನಲ್ಲಿ ಇರ್ತಕ್ಕಂಥ ಟ್ಯಾನ್ ಅನ್ನ ನಾವು ಕಂಡುಹಿಡಿಬೇಕು. ಟೋಟಲ್ ಅಮೋನಿಯಾ ನೈಟ್ರೋಜನ್ ಇದು ರೆಡಿಮೇಡ್ ಕಿಟ್ಸ್ ಇರುತ್ತೆ ಅಥವಾ ಒಂದು ಟೈಟ್ರಿಮೆಟ್ರಿಕ್ ಮೆಥಡ್ ಇಂದ ಮಾಡಬಹುದು. ಈಗ ಉದಾಹರಣೆಗೆ ಈ ಬಯೋಫ್ಲಾಕ್ ತೊಟ್ಟಿಯಲ್ಲಿ ಮೀನುಗಳನ್ನ ಬಿಟ್ಟ ಮೇಲೆ ಈ ಹದಿನೈದು ಸಾವಿರಷ್ಟು ಲೀಟರ್ ತೊಟ್ಟಿ ಇದೆ, ಅದರಲ್ಲಿ ಒಂದ್ ಸಾವಿರದ ಐದ್ನೂರಷ್ಟು ಮೀನು ಮರಿಗಳಿದಾವೆ. ಆ ನೀರಿನಲ್ಲಿ ಐದು ಪಿ ಪಿ ಎಂ ನಷ್ಟು ಟ್ಯಾನ್ ಇದೆ ಅಂದ್ರೆ ಐದು ಪಿ ಪಿ ಎಂ ಅಂದ್ರೆ parts per million M G per litre. So ಇದು point zero zero five gram into ಹದಿನೈದು ಸಾವಿರ ಲೀಟರ್ ಈಕ್ವಲ್ ಟು ಎಪ್ಪತ್ತೈದು ಗ್ರಾಮ್ ಟ್ಯಾನ್. ಇಡೀ ತೊಟ್ಟಿಯಲ್ಲಿ ನಮಗೆ ನೀರಿನಲ್ಲಿ ಐದು ಪಿ ಪಿ ಎಂ ಟ್ಯಾನ್ ಇದ್ರೆ ಇಡೀ ತೊಟ್ಟೆಗೆ ಹದಿನೈದು ಸಾವಿರ ಲೀಟರ್ಗೆ ಎಪ್ಪತ್ತೈದು ಗ್ರಾಮ್ ಟ್ಯಾನ್ ಆಯ್ತು. ಸೊ ಈಗ ಒಟ್ಟು ಸಾರಜನಕ ಎಷ್ಟಿದೆ ನೀರಿನಲ್ಲಿ? ಎಪ್ಪತ್ತೈದು ಗ್ರಾಮ್ ನಾವು ನೀರಿನಲ್ಲಿ ಮಾಡಿದ್ದು ಪ್ಲಸ್ ಒಂಬತ್ತು ಪಾಯಿಂಟ್ ಜೀರೋ ಸೆವೆನ್ ಕೃತಕ ಆಹಾರದಲ್ಲಿ ನಾವು ಮುಂಚೆ ಲೆಕ್ಕಾಚಾರ ಮಾಡಿದ್ದಿದೆ. ಇದು ಎಂಬತ್ನಾಲ್ಕು ಪಾಯಿಂಟ್ ಜೀರೋ ಸೆವೆನ್ ಗ್ರಾಮ್ನಷ್ಟು ಸಾರಜನಕ ಆಯ್ತು. ನಮಗೆ ಸಿ ಎನ್ ಅನುಪಾತ, ಇಂಗಾಲ ಸಾರಜನಕ ಅನುಪಾತ ಹದಿನೈದು ರಿಂದ ಒಂದರಷ್ಟು ಬೇಕು, ಫಿಫ್ಟೀನ್ is to one ಬೇಕು ನಮಗೆ ಅನುಪಾತ. ಹಾಗಾಗಿ ಬೇಕಾದ ಇಂಗಾಲ ಸಾರಜನಕ ಎಂಬತ್ನಾಲ್ಕು ಪಾಯಿಂಟ್ ಜೀರೋ ಸೆವೆನ್ ಇದೆ ಇಂಟು ಹದಿನೈದು ಸಾವಿರದ ಎರಡ್ನೂರ ಅರವತ್ತೊಂದು ಪಾಯಿಂಟ್ ಜೀರೋ ಫೈವ್ ಗ್ರಾಮ್ನಷ್ಟು ಇಂಗಾಲ ಆಯ್ತು. ಒಟ್ಟು ಬೇಕಾದ ಇಂಗಾಲ ಸಾವಿರದ ಎರಡ್ನೂರ ಅರವತ್ತೊಂದು ಪಾಯಿಂಟ್ ಜೀರೋ ಫೈವ್. ಆಮೇಲೆ ನಾವು ಅಳೆದುಳಿದ ಕೃತಕ ಆಹಾರದಲ್ಲಿ ಇಂಗಾಲ ಎಷ್ಟಿದೆ ಅಂತ ಕಂಡು ಹಿಡಿದಿದ್ದೀವಿ. ಸೊ ಅದನ್ನ ಮೈನಸ್ ಮಾಡಬೇಕು. Minus ninety four point five equal to one one six six point five zero ಗ್ರಾಮ್ನಷ್ಟು ಇದು ಇಂಗಾಲ ಆಯ್ತು. ನಾವು ಈಗ ಮೊಲಾಸಸ್ ಅನ್ನ ಇಂಗಾಲ ಒಂದು ಪದಾರ್ಥವಾಗಿ ಬಳಸ್ತೀವಿ ಅಂತ ಹೇಳಿದಾಗ ಮೊಲಾಸಸ್ ನಲ್ಲಿ ಇದು ಈ ಶುಗರ್ ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥ ಒಂದು ಬೈ ಪ್ರಾಡಕ್ಟ್ ಮೊಲಾಸಸ್. ಸೊ ಈ ಮೊಲಾಸಸ್ ಇಂಗಾಲದ ಪ್ರಮಾಣ ಶೇಕಡ ಐವತ್ತರಷ್ಟು ಇರುತ್ತೆ. ಹಾಗಾಗಿ ಈ ಒಂದ್ ಸಾವಿರದ ನೂರ ಅರವತ್ತಾರು point five gram into two ಮಾಡಿದಾಗ ಎರಡ್ ಸಾವಿರದ ಮುನ್ನೂರ ಮೂವತ್ಮೂರು ಗ್ರಾಮ್ನಷ್ಟು ಮೊಲಾಸಸ್ ಅನ್ನ ನಾವು ಪ್ರತಿನಿತ್ಯ ಮೀನಿನ ತೊಟ್ಟಿಗೆ ಹಾಕಬೇಕು. ಹಾಗಾಗಿ ರೈತ ಬಾಂಧವರು ಈ ಬಯೋಫ್ಲಾಕ್ ತಂತ್ರಜ್ಞಾನ ಮಾಡಬೇಕು, ಅದರಿಂದ ಮೀನನ್ನ ಬೆಳಿಬೇಕು ಅಂತ ಅಂದಾಗ ಪ್ರಾರಂಭದಲ್ಲಿ ಪ್ರತಿ ದಿವಸ ಬಯೋಫ್ಲಾಕ್ ತೊಟ್ಟಿಯಲ್ಲಿ ಮೀನನ್ನು ಬಿಟ್ಟ ಮೇಲೆ ನೀರಿನಲ್ಲಿರ್ತಕ್ಕಂಥ ಟೋಟಲ್ ಅಮೋನಿಯಾ ನೈಟ್ರೋಜನ್ ಅನ್ನ ಎಸ್ಟಿಮೇಟ್ ಮಾಡಿ ಅದಕ್ಕೆ ತಕ್ಕ ಹಾಗೆ ನಾನು ಈಗ ತಿಳಿಸಿದಂತ ಲೆಕ್ಕಾಚಾರದ ಮೂಲಕ ಅದನ್ನ ನಾವು ಇಂಗಾಲದ ಪ್ರಮಾಣವನ್ನ ಲೆಕ್ಕಾಚಾರ ಮಾಡಿ ಪ್ರತಿ ದಿವಸ ಅಷ್ಟು ಇಂಗಾಲ ಪದಾರ್ಥವನ್ನ ಹಾಕ್ಲೇಬೇಕು. ಆಮೇಲೆ ಅನುಭವ ಆದ ಮೇಲೆ ವಾರಕ್ಕೆ ಒಂದು ಎರಡು ಸರ್ತಿ ಟ್ಯಾನ್ ಅನ್ನ ಎಸ್ಟಿಮೇಟ್ ಮಾಡಿ ಈ ಇಂಗಾಲ ಪದಾರ್ಥವು ಎಷ್ಟು ಹಾಕಬೇಕು ಅಂತ ಲೆಕ್ಕಾಚಾರ ಮಾಡಿ ಹಾಕ್ತಾ ಹೋದ್ರೆ ಸಾಕು. ನಾನು ಆಗ್ಲೇ ಹೇಳಿದ ಹಾಗೆ ಸೀಗಡಿ ಮೀನುಗಳಿಗೆ ಬಯೋಫ್ಲಾಕ್ ಹತ್ತರಿಂದ ಹದಿನೈದು ಎಂ ಎಲ್ ಇರಬೇಕು, ಮತ್ತೆ ರೆಕ್ಕೆ ಮೀನುಗಳಿಗೆ ಇಪ್ಪತ್ತೈದರಿಂದ ಮೂವತ್ತು ಎಂ ಎಲ್ ನಷ್ಟು ಬಯೋಫ್ಲಾಕ್ ಇರಬೇಕು. ಆಮೇಲೆ ಮೀನು ಕೃಷಿಕರು ಈ ಬಯೋಫ್ಲಾಕ್ ತಂತ್ರಜ್ಞಾನವನ್ನು ಅನುಸರಿಸಿ ಕಡಿಮೆ ಜಾಗದಲ್ಲಿ ಕಡಿಮೆ ನೀರಿನಿಂದ ಅತಿ ಹೆಚ್ಚು ಮೀನನ್ನ ಇಳುವರಿಯನ್ನ ಪಡಿಬಹುದು. ಆದರೆ ಒಂದು ಮೀನು ಕೃಷಿಕರಲ್ಲಿ ಒಂದು ಕಳಕಳಿಯ ವಿನಂತಿಯನ್ನ ಮಾಡ್ಕೋತೀನಿ, ಏನಂದ್ರೆ ಮೀನು ಪಾಲನೆಯನ್ನ ಮಾಡಿ ಅನುಭವ ಇರಲಾರದ ಮೀನು ಕೃಷಿಕರು, ಈಗ ನಾನು ಹೊಸದಾಗಿ ಮೀನು ಪಾಲನೆ ಮಾಡ್ತಾ ಇದ್ದೀನಿ, ಇದುವರೆಗೂ ಮೀನು ಪಾಲನೆ ಮಾಡಿಲ್ಲ ಅಂತ ಅಂತ ಮೀನು ಕೃಷಿಕರು ದಯವಿಟ್ಟು ನೀವು ಕಡಿಮೆ ಸಾಂದ್ರತೆಯ ಮೀನು ಪಾಲನೆ ಮಾಡಿ, ಸಸ್ಯಾಹಾರಿ ಮೀನು ತಳಿಗಳನ್ನ ಇದಕ್ಕೆ ಬಳಸಿ ಒಂದು ಎರಡು ಮೂರು ವರ್ಷ ಈ ರೀತಿ ಕಡಿಮೆ ಸಾಂದ್ರತೆಯಲ್ಲಿ ಸಸ್ಯಾಹಾರಿ ಮೀನುಗಳನ್ನ ಬೆಳೆಸಿ ನೀವು ಒಂದು ಪರಿಣಿತಿಯನ್ನ ಅನುಭವವನ್ನ ಪಡೆದುಕೊಂಡ ಮೇಲೆ ಮಾತ್ರ ಈ ಅತಿ ಹೆಚ್ಚು ಸಾಂದ್ರತೆಯ ಬಯೋಫ್ಲಾಕ್ ತಂತ್ರಜ್ಞಾನ, ಸೂಪರ್ ಇಂಟೆನ್ಸಿವ್ ಅಕ್ವಾಕಲ್ಚರ್ ಟೆಕ್ನಾಲಜಿ, ಈ ತಂತ್ರಜ್ಞಾನದಲ್ಲಿ ಮೀನುಗಳನ್ನ ಬೆಳೆಯುವುದಕ್ಕೆ ಪ್ರಯತ್ನ ಮಾಡಬೇಕು.
ಈಗ ಒಟ್ಟಾಗಿ ಹೇಳೋದಿದ್ರೆ ನಮ್ಮ ಮೀನು ಕೃಷಿಕರಿಗೆ ಏನ್ ಹೇಳಿಕೆ ಇಷ್ಟಪಡ್ತೀರಾ ಸರ್?
ನಾನು ಮೀನು ಕೃಷಿಕರಿಗೆ ಒಂದು ವಿನಂತಿ ಮಾಡಿಕೊಳ್ಳೋದು ಏನಂದ್ರೆ, ನೀವು ಈಗ ಹೆಚ್ಚಾಗಿ ಈ ಕರಾವಳಿ ಜಿಲ್ಲೆಗಳಲ್ಲಿ ಜಾಸ್ತಿ ಜನರು ಸಮುದ್ರದ ಮೀನುಗಳನ್ನ ಜಾಸ್ತಿ ತಿಂತಾರೆ. ಹಾಗಾಗಿ ಈ ಕರಾವಳಿ ಪ್ರದೇಶಗಳಲ್ಲಿ ಸಿಹಿ ನೀರಿನ ಮೀನುಗಳು ಏನಿದೆ ಅದರದ್ದು ಮಾರುಕಟ್ಟೆ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ. ಹಾಗಾಗಿ ನಾನು ಹೇಳೋದು ಇಷ್ಟೇ ಏನಂದ್ರೆ, ಜೂನ್ ಜುಲೈ ತಿಂಗಳಲ್ಲಿ ಸಮುದ್ರದ ಮೀನನ್ನ ಹಿಡಿಯುವ ಹಾಗಿಲ್ಲ, ಫಿಶಿಂಗು ಬ್ಯಾನ್ ಇದೆ ಆ ಟೈಮಲ್ಲಿ. ಹಾಗಾಗಿ ಮೀನು ಕೃಷಿಕರು ಈ ಸಿಹಿನೀರಿನ ಮೀನು ಪಾಲನೆಯನ್ನ ಮಾಡ್ತಕ್ಕಂಥ ಮೀನು ಕೃಷಿಕರು ಜೂನ್ ಜುಲೈದಲ್ಲಿ ಮರಿ ಬಿತ್ತನೆ ಮಾಡಿ ಮುಂದಿನ ವರ್ಷ ಜೂನ್ ಜುಲೈದಲ್ಲಿ ಕಟಾವು ಮಾಡಿ. ಹಾಗಾಗಿ ಸಮುದ್ರ ಮೀನುಗಳನ್ನ ಜೂನ್ ಜುಲೈದಲ್ಲಿ ಹಿಡಿಯೋದಿಲ್ಲ, ಹಾಗಾಗಿ ಒಂದು ಮೀನಿನ ಅಭಾವ ಉಂಟಾಗುತ್ತೆ. ಸೊ ಹಾಗಾಗಿ ಸಿಹಿನೀರಿನ ಮೀನುಗಳಿಗೆ ಆವಾಗ ಬೇಡಿಕೆ ಇರುತ್ತೆ. ಹಾಗಾಗಿ ನೀವು ಜೂನ್ ಜುಲೈದಲ್ಲಿ ಮರಿ ಬಿತ್ತನೆ ಮಾಡಿ ಜೂನ್ ಜುಲೈದಲ್ಲಿ ಕಟಾವು ಮಾಡಿದರೆ ನಿಮ್ಮ ಬೆಳೆದಂತಹ ಸಿಹಿನೀರಿನ ಮೀನುಗಳಿಗೆ ಒಳ್ಳೆ ಮಾರುಕಟ್ಟೆ ಉಂಟಾಗುತ್ತೆ.
ಪ್ರೀತಿಯ ಶ್ರೋತೃಗಳೇ, ಇದುವರೆಗೆ ಡಾಕ್ಟರ್ ರವೀಂದ್ರ ಗೌಡ ಪಾಟೀಲ ಇವರು ಮಂಗಳೂರಿನ ಮೀನುಗಾರಿಕಾ ಮಹಾವಿದ್ಯಾಲಯದ ಜಲಕೃಷಿ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾಗಿದ್ದು, ಇವರು ಆಧುನಿಕ ಮೀನು ಪಾಲನೆ ತಂತ್ರಜ್ಞಾನ ಈ ವಿಷಯದಲ್ಲಿ ಬಯೋಫ್ಲಾಕ್ ತಂತ್ರಜ್ಞಾನ ಈ ಕುರಿತು ನಮಗೆ ಒಂದಿಷ್ಟು ಮಾಹಿತಿಯನ್ನು ನೀಡಿದ್ರು. ನಮ್ಮ ಮೀನು ಕೃಷಿಕರಿಗೆ ಹಾಗೂ ಎಲ್ಲ ಕೇಳುಗರಿಗೆ ಸಹ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಒಂದು ಅನುಭವವನ್ನು ನಮ್ಮ ರೈತರಿಗೆ ಹಂಚಿಕೊಂಡದ್ದಕ್ಕೆ ಆಕಾಶವಾಣಿ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ ಸರ್.
ಧನ್ಯವಾದಗಳು ಮೇಡಮ್.
ಇದುವರೆಗೆ ಆಧುನಿಕ ಮೀನು ಪಾಲನಾ ತಂತ್ರಜ್ಞಾನಗಳು, ಬಯೋಫ್ಲಾಕ್ ತಂತ್ರಜ್ಞಾನ ಈ ಕುರಿತು ಮಂಗಳೂರಿನ ಮೀನುಗಾರಿಕಾ ಮಹಾವಿದ್ಯಾಲಯದ ಜಲಕೃಷಿ ವಿಭಾಗದ ಸಹಾಯಕ ಪ್ರಾಧ್ಯಾಪಕರೂ ಆಗಿರುವ ಡಾ ರವೀಂದ್ರ ಗೌಡ ಪಾಟೀಲ ಇವರ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶಶಿಕಲಾ ಪ್ರಭು ಕಾಡುಮಠ. ಈ ಕಾರ್ಯಕ್ರಮದ ನಿರ್ದೇಶನ ಪಿವಿ ಪ್ರಶಾಂತ್ ಕುಮಾರ್.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ. ಇನ್ನು ಎಲ್ಲಿವರಿಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿದ್ದಾರೇನು?
ಕೂತಿರ್ತಾರಣ್ಣ, ವರ್ಷದ ಮುನ್ನೂರ ಅರವತ್ತೈದು ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ ಆರರಿಂದ ರಾತ್ರಿ ಹತ್ತು ಗಂಟೆವರೆಗೂ.
ಆದ್ರಣ್ಣ ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜವಾಗಿಯೂ?
ನಿಜವಾಗಿಯೂ.
ಹ್ಮ್, ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಹಾಗೂ ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
KISANVANI, KISANVANI, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, KISANVANI.